ಸಪ್ತಪದಿ ಅನ್ನೋದು ಮುಖ್ಯವಾದದ್ದು. ಅವ್ರು ಏನ 7 ಹೆಜ್ಜೆ ಇಡ್ತಾರೆ, ಅದರಲ್ಲಿ ಅವರು ಗೃಹಸ್ಥಾಶ್ರಮದ ಎಲ್ಲ ಕರ್ತವ್ಯಗಳನ್ನು ಕೂಡ ಅಲ್ಲಿ ಹೇಳ್ತಾ ನಾವು ಇದನ್ನ ನಿಭಾಯಿಸ್ತೀವಿ ಅಂತ ಹೇಳಿ ಒಂದೊಂದನ್ನ ಹೇಳ್ತಾ ಬರ್ತಾರೆ. ಸಂಪೂರ್ಣ ಗೃಹಸ್ಥಾಶ್ರಮದ ಸಾರ ಆ 7 ಹೆಜ್ಜೆಗಳಲ್ಲಿ ಇದೆ. ಹಾಗೆ ನಮ್ಮ ಭಾರತೀಯ ಕಾನೂನಿನ ಪ್ರಕಾರವೂ ಕೂಡ ಹಿಂದೂ ಮದುವೆ ಏನಿದೆ, ಹಿಂದೂಗಳ ಮದುವೆ ಆಯ್ತು ಅಂತ ಹೇಳ್ಬೇಕಾದ್ರೆ ಅದಕ್ಕೆ ಸಪ್ತಪದಿ ಆಗಿರ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಕಾನೂನಾತ್ಮಕವಾಗಿಯೂ ಧರ್ಮದ ಪ್ರಕಾರವಾಗಿಯೂ ಕೂಡ ಸಪ್ತಪದಿಗೆ ಸಾಕಷ್ಟು ಮಹತ್ವ ಇದೆ. ಈಗ ಅವರಿಬ್ರು ಕೂಡ ಆ 7 ಹೆಜ್ಜೆಗಳನ್ನ ಇಡ್ತಾರೆ. ಒಂದೊಂದರ ಅರ್ಥವನ್ನು ನಾನು ಹೇಳ್ತೀನಿ, ಅದಾದ್ಮೇಲಿಂದ ಅವರು ಒಂದೊಂದೇ ಹೆಜ್ಜೆಯನ್ನ ಇಡ್ತಾ ಹೋಗ್ತಾರೆ. ಮೊದಲನೆಯ ಹೆಜ್ಜೆ ಇಶಾ ಏಕಪದಿ ಭವ ಅಂತ ಹೇಳಿ. ಇಶಾ ಅಂತಂದ್ರೆ ಇಚ್ಛಾಶಕ್ತಿಗಾಗಿ ಮತ್ತು ಆಹಾರಕ್ಕಾಗಿ ಮೊದಲನೆಯ ಹೆಜ್ಜೆಯನ್ನ ನಾವಿಬ್ರು ಕೂಡ ಇಡೋಣ ಅಂತ. ಯಾವುದೇ ಒಂದು ಕೆಲಸ ಇರ್ಬೋದು, ಅದಾಗ್ಬೇಕು ಅಂತ ಹೇಳಿದ್ರೆ ಮೊದಲು ಇಚ್ಛಾಶಕ್ತಿ ಇರ್ಬೇಕು, ನಾನ್ ಮಾಡ್ಬೇಕು ಅನ್ನೋಂಥ ಮನಸ್ಸಿರ್ಬೇಕು. ಯಾರಿಗೆ ನಾನ್ ಮಾಡ್ಬೇಕು ಅನ್ನೋಂಥ ಮನಸ್ಸಿಲ್ಲ, ಯಾವ ಕೆಲ್ಸನೂ ಆಗಕ್ ಸಾಧ್ಯ ಇಲ್ಲ. ಹಾಗಾಗಿ ಗೃಹಸ್ಥಾಶ್ರಮದಲ್ಲಿ ಮೊದಲು ನಾವ್ ಇಟ್ಕೊಳ್ಬೇಕಾದ್ದೇನಪ್ಪಾ ಅಂತ ಹೇಳಿದ್ರೆ ಮಾಡ್ಬೇಕು ಅನ್ನುವಂಥ ಒಂದು ಇಚ್ಛಾಶಕ್ತಿಯನ್ನ. ಆರಂಭದಲ್ಲಿ ಏನೋ ಉತ್ಸಾಹ ಇರುತ್ತೆ, ಒಂದ್ 5 ವರ್ಷ ಆಯ್ತು, 10 ವರ್ಷ ಆಯ್ತು ಅನ್ನೋಷ್ಟೊತ್ತಿಗೆ ಅಯ್ಯೋ ಮದುವೆ ಮಾಡ್ಕೊಂಡಿದೀವಲ್ಲ ಜೊತೆಲಿದ್ದೀವಿ ಅನ್ನೋಂಥ ಮನಸ್ಥಿತಿ ಬಂದ್ಬಿಟ್ರೆ ಇದನ್ನ ಸರಿ ಮಾಡ್ಕೊಂಡು ಇಬ್ರು ಹೊಂದಾಣಿಕೆ ತಂದ್ಕೊಳ್ಬೇಕು ಅನ್ನೋಂಥ ಇಚ್ಛಾಶಕ್ತಿಯನ್ನೇ ಕಳ್ಕೊಂಡ್ಬಿಟ್ರೆ ಅಲ್ಲಿಗೆ ವಿವಾಹದ ಅರ್ಥ ಕಳೆದು ಹೋದಾಗೆ. ಆ ಇಚ್ಛಾಶಕ್ತಿಯನ್ನ ನಾವು ಸದಾ ಕಾಲಕ್ಕೂ ಇಟ್ಕೊಳ್ತೀವಿ, ಕಳ್ಕೊಳ್ಳಲ್ಲ ಅಂತ ಹೇಳಿ ಮೊದಲನೇ ಹೆಜ್ಜೆ. ಹಾಗೆ ಈಶಾ ಅನ್ನೋದಕ್ಕೆ ಇನ್ನೊಂದು ಅರ್ಥ ಆಹಾರ ಅಂತ. ಆಹಾರ ಅಂತಂದ್ರೆ ನಮ್ಮ ಬೇಸಿಕ್ ನೀಡ್ ಏನಿದೆ ಅದಕ್ಕೆ ಬೇಕಾದಂತ ಕೆಲಸವನ್ನ ನಾವಿಬ್ರು ಮೊದಲು ಮಾಡ್ತೀವಿ. ಆ ಒಂದು ಆಹಾರ ಏನಿರ್ಬೋದು ಅಥವಾ ಬೇಸಿಕ್ ನೀಡ್ಸ್ ಏನಿರ್ಬೋದು, ಅದು ಕೇವಲ ಅವರಿಬ್ರದ್ದಲ್ಲ, ನಮ್ಮಿಬ್ರಿಗೆ ಏನ್ ಬೇಕೋ ಅಷ್ಟನ್ನ ಸಂಪಾದನೆ ಮಾಡ್ಕೊಂಡು ದುಡ್ಕೊಂಡು ಆರಾಮಾಗಿರ್ತೀವಿ ಅಂತಲ್ಲ. ಅವ್ರ ಮೇಲೆ ಒಂದು ಹೊಣೆಗಾರಿಕೆ ಇರುತ್ತೆ. ಏನಪ್ಪಾ ಅಂತಂದ್ರೆ ಸಮಾಜದಲ್ಲಿ ಯಾರು ಅಧ್ಯಯನ ಮಾಡ್ತಾ ಇದ್ದಾರೆ ಅವರನ್ನ ನೋಡ್ಕೊಳ್ಳುವಂತ ಹೊಣೆಗಾರಿಕೆ. ಅಂದ್ರೆ ಬ್ರಹ್ಮಚಾರಿ ಬ್ರಹ್ಮಚಾರಿಣಿಯರನ್ನ ಅವರ ಯಾವುದೇ ಬೇಸಿಕ್ ನೀಡ್ಸ್ಗೆ, ಆಹಾರ ವಸತಿಗೆ ತೊಂದರೆ ಬಾರದಂತೆ ನೋಡ್ಕೊಳ್ಳುವಂತಹ ಒಂದು ಕರ್ತವ್ಯ. ಯಾರು ಅವ್ರಿಗೆ ಪಾಠ ಮಾಡ್ತಾರೆ ಅಂದ್ರೆ ವಾನಪ್ರಸ್ಥಾಶ್ರಮದಲ್ಲಿ ಯಾರಿರ್ತಾರೆ ಅವರ ಊಟ ವಸತಿಗಳನ್ನ ನೋಡ್ಕೊಳ್ಳುವಂತಹ ಕರ್ತವ್ಯ. ಹಾಗೆ ಎಲ್ಲವನ್ನು ಪರಿತ್ಯಾಗ ಮಾಡಿ ಸಮಾಜಕ್ಕೋಸ್ಕರ ತಮ್ಮ ಜೀವನ, ಜ್ಞಾನ ಪ್ರಸಾರಕ್ಕೋಸ್ಕರ ತಮ್ಮ ಜೀವನ ಅಂತ ಕೊಟ್ಟಂತಹ ಸನ್ಯಾಸಿಗಳು ಯಾರಿರ್ತಾರೆ ಅವರ ಆಹಾರ ವಸತಿಗಳನ್ನ ನೋಡ್ಕೊಳ್ಳೋದು ಕೂಡ ಗೃಹಸ್ಥರ ಒಂದು ಹೊಣೆಗಾರಿಕೆ ಆಗಿರತ್ತೆ. ಈ ಹೊಣೆಗಾರಿಕೆಯನ್ನ ನಾವು ನಿಭಾಯಿಸ್ತೀವಿ. ಇದು ಮೊದಲನೆಯ ಹೆಜ್ಜೆ. ನಮ್ಮ ಮತ್ತು ಸಮಾಜದ ಬೇಸಿಕ್ ನೀಡ್ಸ್ ಏನಿದೆ ಅದನ್ನ ಪೂರೈಸ್ಕೊಂಡು ಇಚ್ಛಾಶಕ್ತಿಯಿಂದ ಮುಂದೆ ಹೋಗೋದು ಮೊದಲನೆಯ ಹೆಜ್ಜೆ ಅಂತ ಹೇಳಿ ಆ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ.
ಎರಡನೇ ಹೆಜ್ಜೆ ಇಡುವಂಥದ್ದು ಊರ್ಜೆ ದ್ವಿಪದಿ ಭವ ಅಂತ. ಊರ್ಜಸ್ ಅಂತಂದ್ರೆ ಆರೋಗ್ಯ ಅಂತ ಅರ್ಥ. ಯಾವುದೇ ಕೆಲಸ ನಾವು ಮಾಡಬೇಕು ಅಂತಂದ್ರೆ ನಮ್ಮ ಮುಖ್ಯವಾಗಿರ್ಬೇಕಾಗಿರುವಂಥದ್ದು ಆರೋಗ್ಯ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರೆ ಮಾತ್ರ ನಾವು ಯಾವುದೇ ಕೆಲಸವನ್ನು ಚೆನ್ನಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪರಸ್ಪರ ಇಬ್ಬರೂ ಕೂಡ ಸಂಕಲ್ಪ ಮಾಡುವಂಥದ್ದು, ಸಂಕಲ್ಪ ಮಾಡಿ ಮುಂದಿನ ಹೆಜ್ಜೆ ಇಡುವಂಥದ್ದು, ನಮ್ಮಿಬ್ಬರ ದೈಹಿಕ ಆರೋಗ್ಯಕ್ಕೆ ಬೇಕಾದಂತಹ ಆಹಾರ, ವಿಹಾರ, ವ್ಯವಹಾರ ಇವೆಲ್ಲವನ್ನು ಕೂಡ ನಾವು ಇಟ್ಕೊಳ್ತೀವಿ ಅಂತ. ಅದಕ್ಕೆ ಪರಸ್ಪರ ಇಬ್ಬರೂ ಪೂರಕರಾಗಿರ್ಬೇಕು. ಹಾಗೆ ಇಬ್ಬರೂ ಪೂರಕರಾಗಿದ್ದರು ಅದಕ್ಕೆ ಬೇಕಾದಂತಹ ವ್ಯಾಯಾಮಗಳಿರ್ಬೋದು, ಅದಕ್ಕೆ ಬೇಕಾದಂತಹ ಸಾತ್ವಿಕ ಆಹಾರ ಇರ್ಬೋದು. ಹಾಗೆ ಇಲ್ಲಿ ಆರೋಗ್ಯ ಅಂತಂದಾಗ ಬರೀ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಮಾನಸಿಕ ಆರೋಗ್ಯ, ಹಾಗೆಯೇ ನಮ್ಮ ಎಲ್ಲ ಆರೋಗ್ಯವೂ ಕೂಡ ಇಲ್ಲಿ ಸೇರ್ಕೊಂಡಿದೆ. ಹಾಗಾಗಿ ಅಂತಹ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಅಥವಾ ಅದಕ್ಕೆ ಬೇಕಾದಂಥ ಎಲ್ಲ ಪರಿಶ್ರಮವನ್ನು ನಾವಿಬ್ಬರೂ ಸೇರಿ ಹಾಕ್ತೀವಿ ಅನ್ನುವಂಥ ಸಂಕಲ್ಪ ಮಾಡಿ ಮುಂದಿನ ಹೆಜ್ಜೆಯನ್ನು ಅವರು ಹಾಕ್ತಾ ಇದ್ದಾರೆ.
ಮೂರನೆಯ ಹೆಜ್ಜೆ ಐಶ್ವರ್ಯಕ್ಕಾಗಿ ಅಂತ ಹೇಳಿ, ರಾಯಸ್ಪೋಷಾಯ ತ್ರಿಪದಿ ಭವ ಅಂತ. ಐಶ್ವರ್ಯಕ್ಕಾಗಿ ನಾವು ಮೂರನೆಯ ಹೆಜ್ಜೆಯನ್ನ ಇಡ್ತಾ ಇದ್ದೀವಿ. ಐಶ್ವರ್ಯ ಅಂತಂದ್ರೆ ಯಾವುದು? ಐಶ್ವರ್ಯ ಅಂತಂದ್ರೆ ಕೇವಲ ಬ್ಯಾಂಕಲ್ಲಿರೋ ಬ್ಯಾಲೆನ್ಸು ಅಥವಾ ನಾನು ಎಷ್ಟು ಸೈಟ್ ಕೊಂಡ್ಕೊಂಡೆ ಅದು ಮಾತ್ರ ಐಶ್ವರ್ಯ ಅಲ್ಲ. ಈ ಬದುಕಿನಲ್ಲಿ ನಾವು ಏನೇನು ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ಅನುಭವಿಸ್ಬೇಕು, ಸಂತೋಷ ಪಡಬೇಕು, ಅದೆಲ್ಲವೂ ಕೂಡ ಐಶ್ವರ್ಯವೇ. ನನಗೊಂದು ಒಳ್ಳೆ ದೇಹ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ಅದು ಕೂಡ ಒಂದು ಸಂಪತ್ತು. ಹಾಗೇನೇನೆ ನನಗೆ ಮಕ್ಕಳಿದ್ದಾರೆ, ಅವ್ರು ಆಟ ಆಡ್ತಾ ಇದ್ದಾರೆ, ಅವ್ರ ನಗು ನೋಡ್ತಾ ಇದೀವಿ ಅಂದ್ರೆ ಅದು ಕೂಡ ಒಂದು ಸಂಪತ್ತು. ಹಿರಿಯರಿದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಸಂಪತ್ತು. ಒಂದು ಒಳ್ಳೆ ಗಾಳಿ ಇದೆ, ಒಳ್ಳೆ ಪ್ರಕೃತಿ ಇದೆ ಅಂದ್ರೆ ಅದು ಕೂಡ ಸಂಪತ್ತು. ಈ ಎಲ್ಲ ರೀತಿಯ ಸಂಪತ್ತುಗಳನ್ನು ಕೂಡ ನಾವು ಗಳಿಸೋಣ, ಆ ಸಂಪತ್ತು ನಮ್ಮನ್ನ ಪೋಷಿಸಲಿ ಅನ್ನುವಂಥದ್ದು ರಾಯಸ್ಪೋಷ ಅನ್ನೋದಕ್ಕೆ ಅರ್ಥ. ಯಾಕೆಂದ್ರೆ ಇವತ್ತೇನಾಗಿದೆ, ಸಂಪತ್ತು ಹಣ ಅನ್ನೋದ್ರ ಹಿಂದೆ ನಾವು ಓಡ್ತಾ ಓಡ್ತಾ ಏನಾಗಿದೆ ಅಂತಂದ್ರೆ ಸಂಪತ್ತು ಬರುತ್ತೆ, ಆದ್ರೆ ಆ ಸಂಪತ್ತನ್ನ ಗಳಿಸೋ ಭರದಲ್ಲಿ ಬೇರೆಲ್ಲ ಸಂತೋಷನೂ ನಮ್ಮ ಜೀವನದ ಪೋಷಣೆಯನ್ನು ನಾವು ಕಳ್ಕೊಂಡಿರ್ತೀವಿ. ಏನ್ ಹಣ ಗಳಿಸ್ತೀವೋ ಅದನ್ನ ಕೊನೆಗೆ ನಾವು ನಮ್ಮ ಆರೋಗ್ಯ ಸರಿ ಇಲ್ಲದೆ ಆಸ್ಪತ್ರೆಗೋ ಯಾರ್ಯಾರ ಕೈಲೋ ಜಗಳ ಕಾಯ್ಕೊಂಡು ಕೋರ್ಟ್ಗೋ ಹಾಕೋ ತರ ಆಗತ್ತೆ. ಆ ತರ ಆಗದೆ ರಾಯಸ್ ಪೋಷ ಅಂತ ಹೇಳ್ತಾ ಇದ್ದಾರೆ. ಕೇವಲ ಐಶ್ವರ್ಯ ಅಲ್ಲ, ನಮಗೆ ಪೋಷಣೆಯನ್ನ ಕೊಡುವಂತಹ ಐಶ್ವರ್ಯ. ಯಾವಾಗ ನಾವು ಸನ್ಮಾರ್ಗದಲ್ಲಿ ಸರಿಯಾಗಿ ಹಣವನ್ನ ಗಳಿಸ್ತೀವೋ ಅವಾಗಷ್ಟೇ ಏನಾಗತ್ತೆ, ಅದು ನಮಗೆ ಪೋಷಣೆಯನ್ನ ಕೊಡುತ್ತೆ. ಯಾವಾಗ ನಾವು ಆ ರೀತಿ ಮಾಡಲ್ವೋ ಅವಾಗ ಅದು ಪೋಷಣೆಯನ್ನ ಕೊಡೋದಿಲ್ಲ. ಹಾಗಾಗಿ ಅಂತಹ ಪೋಷಣೆಯನ್ನ ಕೊಡುವಂತಹ ಒಂದು ಐಶ್ವರ್ಯವನ್ನ ನಾವಿಬ್ಬರೂ ಗಳಿಸೋಣ ಅಂತ ಹೇಳಿ ಮೂರನೆಯ ಹೆಜ್ಜೆ.
अनुव्रता भवामि
ಹೆಜ್ಜೆ ಮಯೋಭವ್ಯಾಯ, ಮಯೋಭವ್ಯಾಯ ಚತುಷ್ಪದಿ ಭವ. ಮಯೋಭವ್ಯಾಯ ಅಂತಂದ್ರೆ ಆಧ್ಯಾತ್ಮಿಕ ಉನ್ನತಿ ಅಂತ ಅರ್ಥ. ವೈವಾಹಿಕ ಜೀವನದ ಒಂದು ಮುಖ್ಯವಾದಂಥ ಘಟ್ಟ, ಒಂದು ಮುಖ್ಯವಾದಂಥ ಒಂದು ಭಾಗ ಏನು ಅಂತಂದ್ರೆ, ಹೇಗೆ ನಾವು ಈ ಲೌಕಿಕ ಸುಖವನ್ನು ಅನುಭವಿಸ್ಬೇಕೋ ಅದ್ರ ಜೊತೆ ಜೊತೆಗೆ ನಾವಿಬ್ಬರೂ ಸೇರಿ ಆಧ್ಯಾತ್ಮಿಕವಾಗಿಯೂ ಕೂಡ ಉನ್ನತಿಯನ್ನು ಹೊಂದಬೇಕು. ಮನುಷ್ಯ ಜೀವನದ ಮುಖ್ಯವಾದಂಥ ಗುರಿ ಅದೇ. ನಾವು ಅನ್ಕೊಂಡ್ಬಿಟ್ಟಿದ್ದೀವಿ ಇವತ್ತು ಸಂಪತ್ತನ್ನು ಗಳಿಸೋದು, ನಮಗೆ ಬೇಕಾದಂಥ ಮನೆ ಮಠಗಳನ್ನು ಮಾಡ್ಕೊಳ್ಳೋದು, ಅವುಗಳು ಮಾತ್ರ ನಮ್ಮ ಜೀವನದ ಮುಖ್ಯ ಗುರಿ ಅಂತ ಅಲ್ಲ. ಆದರೆ ದಾಂಪತ್ಯದ ಮುಖ್ಯವಾದಂಥ ಗುರಿ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿರುವಂಥ ಕೆಟ್ಟ ಸಂಸ್ಕಾರ, ಆತ್ಮನ ಮೇಲಿರುವಂಥ ಕೆಟ್ಟ ಸಂಸ್ಕಾರಗಳನ್ನು ದೂರ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಳ್ಳೆ ಸಂಸ್ಕಾರಗಳನ್ನು ಹೆಚ್ಚಿಕೊಳ್ತಾ ನಮ್ಮ ಆತ್ಮೋನ್ನತಿಯನ್ನು ಮಾಡ್ಕೊಳ್ಳುವಂಥದ್ದು. ಅದು ಕೂಡ ಒಂದು ಮುಖ್ಯವಾದಂಥ ಗುರಿ, ಮನುಷ್ಯ ಜೀವನದ ಮುಖ್ಯವಾದಂಥ ಗುರಿ. ಹಾಗಾಗಿ ಇಲ್ಲಿಬ್ಬರು ಕೂಡ ಸಂಕಲ್ಪ ಮಾಡ್ತಾ ಇದ್ದಾರೆ, ನಮ್ಮ ಆಧ್ಯಾತ್ಮಿಕ ಉನ್ನತಿ ಅಂದ್ರೆ ನಮ್ಮ ಏನು ತಪ್ಪು ಸಂಸ್ಕಾರಗಳು ನಮ್ಮ ಆತ್ಮನ ಮೇಲೆ ಬಿದ್ದಿವೆ, ಆ ತಪ್ಪು ಸಂಸ್ಕಾರಗಳನ್ನು ದೂರ ಮಾಡ್ಕೊಳ್ತಾ ಒಳ್ಳೆ ಸಂಸ್ಕಾರಗಳನ್ನ ಇಬ್ಬರು ಹೆಚ್ಚಿಕೊಳ್ತಾ ಒಳ್ಳೆ ಗುಣಗಳನ್ನ ಮನಸ್ಸಿನಲ್ಲಿರುವಂಥ ಅಥವಾ ನಮ್ಮ ಆತ್ಮನಲ್ಲಿರುವಂಥ ಕೆಟ್ಟ ಗುಣಗಳನ್ನು ದೂರ ಮಾಡ್ಕೊಳ್ತಾ ನಮ್ಮಲ್ಲಿ ಒಳ್ಳೆ ಗುಣಗಳನ್ನು ಹೆಚ್ಚಿಕೊಳ್ತಾ ಅದಕ್ಕೆ ಬೇಕಾದಂಥ ಪೂರ್ತಿ ಪ್ರಯತ್ನ ನಾವು ಹಾಕ್ತಾ ನಮ್ಮ ಆಧ್ಯಾತ್ಮಿಕ ಉನ್ನತಿಗಾಗಿಯೂ ಕೂಡ ಈ ಗೃಹಸ್ಥಾಶ್ರಮದಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂಥ ಸಂಕಲ್ಪ ಮಾಡಿ ನಾಲ್ಕನೇ ಹೆಜ್ಜೆಯನ್ನ ಇಡ್ತಾರೆ.
ಭವ ವಿಷ್ಣುಸ್ತ್ವಾ ನಯತು ಪುತ್ರಾನ್.
ಭವಾಮಿ.
ಉತ್ತಮ ಸಂತಾನಕ್ಕಾಗಿ ಗೃಹಸ್ಥ ಜೀವನ ಇದೆ ಅನ್ನೋದನ್ನ ನಾನು ಆಗ್ಲೇ ಹೇಳಿದೆ. ಉತ್ತಮ ಸಂತಾನ ಅನ್ನುವಂಥದ್ದು ಗೃಹಸ್ಥ ಧರ್ಮದ ಒಂದು ಅವಿಭಾಜ್ಯ ಅಂಗ. ಅದಕ್ಕೋಸ್ಕರ ಐದನೇ ಹೆಜ್ಜೆಯನ್ನ ಇಡ್ತಾ ಇದೀವಿ ಅಂತ ಹೇಳಿ ಮುಂದೆ ಹೇಳ್ತಾ ಇದ್ದಾರೆ. ಪ್ರಜಾಭ್ಯಃ ಪಂಚಪದಿ ಭವ ಅಂತ. ಜ ಅಂತಂದ್ರೆ ಹುಟ್ಟಿದ್ದು ಅಂತ ಅರ್ಥ. ಪ್ರಜಾ ಅಂತಂದ್ರೆ ಉತ್ತಮವಾಗಿ ಹುಟ್ಟಿದಂಥದ್ದು ಅಂತ. ನಮ್ಗೇನಾಗತ್ತೆ ಅಂತಂದ್ರೆ, ಮಕ್ಕಳಾಗಕ್ಕೆ ಮುಂಚೆ ಆಗ್ಲಿ ಅಥವಾ ಮಕ್ಕಳು ಚಿಕ್ಕೋರು ಇರ್ಬೇಕಾದ್ರಾಗ್ಲಿ ಅವರನ್ನ ಹೇಗೆ ಬೆಳೆಸ್ಬೇಕು, ಹೇಗೆ ಸಂತಾನವನ್ನ ಪಡಿಬೇಕು, ಇದು ಯಾವುದ್ರ ಬಗ್ಗೆನೂ ಸರಿಯಾಗಿ ತಿಳುವಳಿಕೆ ಇರಲ್ಲ. ಹೇಗಂದ್ರೆ ಹಾಗೆ ನಾವು ಅವ್ರ ಜೊತೆ ವ್ಯವಹಾರ ಮಾಡ್ತಾ ಬರ್ತೀವಿ. ನಾವ್ ಏನ್ ಹೇಳ್ಕೊಟ್ಟಿದ್ವೋ, ಏನ್ ಮೆಸೇಜ್ ಮಕ್ಳಿಗೆ ನಾವು ಪಾಸ್ ಆನ್ ಮಾಡಿದೀವೋ ನಮಗ್ ಗೊತ್ತಿರಲ್ಲ. ಆದ್ರೆ ಅದೆಲ್ಲ ಯಾವಾಗ ಅವರೊಂದು ಕೌಮಾರ್ಯಕ್ಕೆ ಬರ್ತಾರೆ, ಅದು ವಾಪಸ್ ನಮಗ್ ಬರಕ್ ಶುರುವಾಗತ್ತೆ. ನಾವ್ ಅಷ್ಟು ವರ್ಷ ಏನೇನ್ ಅವ್ರಿಗೆ ಕೊಟ್ಟಿರ್ತೀವಿ ಅದೆಲ್ಲ ವಾಪಸ್ ಬರಕ್ ಶುರುವಾಗತ್ತೆ. ಅವಾಗ ನಮ್ಗೆ ಆತಂಕ ಆಗಕ್ ಶುರುವಾಗತ್ತೆ, ಅಯ್ಯೋ ನನ್ ಮಗ ಹೀಗ್ ಮಾಡ್ತಾ ಇದ್ದಾನೆ, ನನ್ ಮಗಳು ಹೀಗ್ ಮಾಡ್ತಾ ಇದ್ದಾಳೆ ಅಂತ. ಏನಪ್ಪಾ ಮಾಡೋದು? ಹಾಗಲ್ಲ. ಒಂದು ಸಂತಾನ ಚೆನ್ನಾಗ್ ಆಗ್ಬೇಕು ಅಂತಂದ್ರೆ ಅದರ ಆರಂಭ ಎಲ್ಲಿಂದ ಆಗುತ್ತೆ? ವಿವಾಹದಿಂದನೇ ಅದರ ಆರಂಭ ಇರತ್ತೆ. ವಿವಾಹದ ಸಂದರ್ಭದಲ್ಲಿ ಯಾವಾಗ ಹೆಣ್ಣು ಗಂಡು ಇಬ್ರೂ ಕೂಡ ಸತ್ಸಂತಾನಕ್ಕೋಸ್ಕರ ನಮ್ಮ ಈ ಒಂದು ಜೀವನ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ. ಅಲ್ಲಿಂದ ಅವರು ಅದಕ್ಕೆ ಪ್ರಯತ್ನ ಮಾಡ್ತಾರೆ. ನಮ್ಗೆ ಮಕ್ಳು ಬೇಡ, ಮಕ್ಕಳೇ ಬೇಡ, ನಾವಿಬ್ರು ಸುಮ್ನೆ ಜೊತೆಲಿ ಇರೋದಕ್ಕೆ ಮದ್ವೆ ಆಗಿದ್ದೀವಿ, ಜೊತೆಲಿ ಇರ್ತೀವಿ, ಹೋಗ್ತೀವಿ ಅನ್ನುವಂಥದ್ದು ಋಷಿ ಸಂಸ್ಕೃತಿ ಅಲ್ಲ, ಸನಾತನ ಸಂಸ್ಕೃತಿ ಅಲ್ಲ. ನಮ್ಮ ತಂದೆ ತಾಯಿನೂ ಹಾಗೆ ನಿರ್ಧಾರ ಮಾಡಿದ್ದಿದ್ರೆ ನಾವೆಲ್ಲಿರ್ತಾ ಇದ್ವಿ. ಹಾಗಾಗಿ ಈ ಒಂದು ಸಂತತಿ ಮುಂದುವರಿಬೇಕು, ಸಮಾಜ ಮುಂದುವರಿಬೇಕು ಅಂತ ಹೇಳಿದ್ರೆ ಉತ್ತಮ ಸಂತಾನವನ್ನ ನಾವು ಸಮಾಜಕ್ಕೆ ಕೊಡ್ತೀವಿ ಅನ್ನುವಂತಹ ಬದ್ಧತೆ ಕೂಡ ಆ ವಧುವರರಿಗೆ, ದಂಪತಿಗಳಿಗೆ ಇರಬೇಕಾಗತ್ತೆ. ಅಂತಹ ಒಂದು ಕಾರ್ಯವನ್ನ ನಾವು ಮಾಡ್ತೀವಿ, ಇವತ್ತಿಂದ ನಾವು ಅದಕ್ಕೆ ಏನು ಪ್ರಯತ್ನಗಳು ಬೇಕೋ ಅದನ್ನ ನಾವು ಮಾಡ್ತೀವಿ ಅನ್ನುವಂಥದ್ದನ್ನ ಈಗ ಅವರು ಸಂಕಲ್ಪ ಮಾಡ್ತಾ ಇದ್ದಾರೆ.
ते सन्तु जरदष्टयः।
ಇದೆ ಋತುಭ್ಯಃ ಪಂಚಪದೀ ಭವ ಅಂತ, ಋತುಭ್ಯಃ ಷಟ್ಪದೀ ಭವ. ಋತು ಅಂತಂದ್ರೆ ನಿಯಮ ಅಂತ ಅರ್ಥ. ಹೇಗೆ ಒಂದು ಹೊರಗಡೆ ನಾವು ಪ್ರಕೃತಿ ನೋಡಿದಾಗ ಆ ಪ್ರಕೃತಿಯಲ್ಲಿ ಒಂದು ನಿಯಮ ಇದೆ. ಆ ನಿಯಮಕ್ಕನುಸಾರವಾಗಿ ಪ್ರಕೃತಿ ಏನಾಗುತ್ತೆ ಅಂತಂದ್ರೆ ನಡ್ಕೊಂಡು ಹೋಗುತ್ತೆ ಆ ವ್ಯವಸ್ಥೆಗೆ ಅನುಸಾರವಾಗಿ. ಅದೇ ಥರ ವ್ಯವಸ್ಥೆ ಒಂದು ನಿಯಮ ನಮ್ಮಿಬ್ಬರಲ್ಲೂ ಕೂಡ ಇರಲಿ ಅಂತ. ಆ ನಿಯಮವನ್ನು ಮೀರಿ ನಾವಿಬ್ಬರು ಕೂಡ ನಡ್ಕೊಳ್ಳೋದು ಬೇಡ ಅಂತ. ಇಲ್ಲಿ ಒಂದು ಅಂಶ ನಾವು ಅರ್ಥ ಮಾಡ್ಕೊಳ್ಬೇಕು. ಏನು ಅಂತಂದ್ರೆ, ಸಹಜವಾಗಿ ಮನುಷ್ಯನ ಒಂದು ಮನೋಧರ್ಮ ಏನು ಅಂತಂದ್ರೆ, ಒಂದಷ್ಟು ನಿಯಮ ಹಾಕೊಳ್ತೀವಿ, ಅದನ್ನು ಮೀರ್ತಾನೆ ಇರ್ತೀವಿ. ಅದೊಂದು ನಮ್ಮ ಏನಪ್ಪಾ ಅಂತಂದ್ರೆ ಆ ಥರ ಮೀರೋದು ಮತ್ತೆ ಅದನ್ನ ಗೆಲ್ಲೋದು, ಇದ್ರ ಮೂಲಕನೇ ನಮ್ಮ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಇಲ್ಲಿ ಪರಸ್ಪರ ಪೂರಕರಾಗಿರ್ಬೇಕು. ಹಾಗಾಗಿ ಅವರು ಹೇಳುವಾಗ ಧರ್ಮದಿಂದ ನಾವಿಬ್ರು ಒಂದಾಗ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಧರ್ಮ ಅಂತಂದ್ರೆ ಆ ಥರ ನಿಯಮಗಳು ಅಂತಾನೆ ಅರ್ಥ. ಆ ನಿಯಮಕ್ಕನುಸಾರವಾಗಿ ಅಕಸ್ಮಾತ್ ಪತಿಯಾದವನು ನಿಯಮವನ್ನ ಮೀರಿ ಮುಂದೆ ಹೋಗ್ತಾ ಇದ್ದಾನೆ ಅಂತ ಪತ್ನಿಗೆ ಅನಿಸಿದ್ರೆ ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ, ಪತ್ನಿ ಆದವಳು ಏನ್ ಮಾಡ್ಬೇಕು, ನೀ ನಿಯಮ ಮೀರಿ ಹೋಗ್ತಾ ಇದೀಯ, ನಾವು ಈ ಒಪ್ಪಂದ ಅಥವಾ ಈ ತರ ಧರ್ಮದಲ್ಲಿ ನಾವು ಇರಬೇಕಾಗಿತ್ತು, ಅದಕ್ಕೆ ನಾವು ಸೇರ್ಕೊಂಡು ಹೋಗ್ತಾ ಇದ್ದೀವಿ ಅನ್ನುವಂಥದ್ದನ್ನ ಪತ್ನಿ ನೆನಪಿಸ್ಬೇಕು. ಅಕಸ್ಮಾತ್ ಪತ್ನಿ ಆದಂಥವಳು ಅದನ್ನ ಮೀರಿ ಹೋಗ್ತಿದ್ದಾಳೆ ಅಂತಂದ್ರೆ ಪತಿಯಾದಂಥವ್ನು ನೆನಪಿಸಿ ನಾವು ಇಷ್ಟೇ ಮಾರ್ಗದಲ್ಲಿ ಇರಬೇಕು, ಇದರಲ್ಲೇ ಇರಬೇಕಾದಂಥ ಒಂದು ದೃಢವಾದ ನಿರ್ಧಾರವನ್ನು ಪತಿಯಾದವನು ತಗೊಳ್ಬೇಕಾಗುತ್ತೆ. ಹೀಗೆ ಪರಸ್ಪರ ಆ ನಿಯಮಕ್ಕೆ ಪೂರಕರಾಗಿ ಜೀವನಕ್ಕೊಂದು ಚೌಕಟ್ಟನ್ನು ಹಾಕ್ಕೊಂಡು ಆ ಚೌಕಟ್ಟಿನೊಳಗೆ ಜೀವನ ನಡೆಸಿದಾಗ ನಿಜವಾದ ಆನಂದ ಅವ್ರಿಗೆ ಕಾಣುತ್ತೆ. ಇವತ್ತಿನ ಸಂಸ್ಕೃತಿಯೆಲ್ಲ ಒಂದು ಸಂಸ್ಕೃತಿ ಅಲ್ಲ ಅದು, ಏನಪ್ಪ ವಿಕೃತಿ ಏನಪ್ಪ ಅಂತಂದ್ರೆ ಸ್ವಚ್ಛಂದವಾಗಿರೋದೇ ನಿಜವಾದ ಸಂಸ್ಕೃತಿ ಅಂತ ನಮ್ಮ ಜೀವನ ಅಂತ ಅನ್ಕೊಂಡ್ಬಿಟ್ಟಿದ್ದೀವಿ. ಅದು ಸಂಸ್ಕೃತಿ ಅಲ್ಲ. ನಮ್ಮ ವೈದಿಕ ಸಂಸ್ಕೃತಿ ಹೇಳುತ್ತೆ ಅಥವಾ ನಮ್ಮ ಸನಾತನ ಸಂಸ್ಕೃತಿ ಹೇಳುತ್ತೆ, ಜೀವನಕ್ಕೊಂದು ಚೌಕಟ್ಟು ಬೇಕು, ನಿಯಮ ಬೇಕು. ಆ ನಿಯಮಕ್ಕನುಸಾರವಾಗಿ ನಾವೆಲ್ಲ ಮುಖಗಳನ್ನು ಹೊಂದಿಸ್ಕೊಳ್ತಾ ನಮ್ಮ ಜೀವನಕ್ಕೆ ಬೇಕಾದಂಥ ಎಲ್ಲವನ್ನು ಪಡ್ಕೊಳ್ತಾ ಮುಂದೆ ನಾವು ಹೆಜ್ಜೆ ಇಡೋಣ, ಅದರ ಮೂಲಕ ನಾವು ಒಳ್ಳೆಯ ಜೀವನವನ್ನು, ಆನಂದಕರವಾದಂಥ ಜೀವನವನ್ನು ನಡೆಸೋಣ ಅಂತ ಸಂಕಲ್ಪ ಮಾಡ್ತಾ ಋತುಭ್ಯಃ ಷಟ್ಪದಿ ಭವ ಆರನೇ ಹೆಂಡತಿಲಿ ಇಡ್ತಾರೆ.
ऋतुभ्यः षट्पदी भव।
ಇಡುವಂಥದ್ದು ಅಂತ ಹೇಳಿ. ವಿವಾಹದ ಒಂದು ಉದ್ದೇಶವೇ ಸ್ನೇಹ, ಮುಖ್ಯವಾದ ಉದ್ದೇಶ ಸ್ನೇಹ. ಇವತ್ತು ನಮ್ಗೆ ಎಷ್ಟೊಂದ್ಸಲಿ ಪ್ರಶ್ನೆ ಬರುತ್ತೆ, ವಿವಾಹ ಯಾಕೆ ಬೇಕು ಅಂತ. ಅದಕ್ಕೆ ಉತ್ತರವನ್ನ ಅಲ್ಲಿ ಕೊಟ್ಟಿದ್ದಾರೆ. ಈ ಮನುಷ್ಯ ಜೀವನದ ಉದ್ದೇಶ ಏನು ಅಂತ ನಾವು ವೇದಗಳನ್ನ ಹಿನ್ನೆಲೆಯಾಗಿ ಇಟ್ಕೊಂಡು ನೋಡಿದಾಗ, ನಮ್ಮ ಆತ್ಮೋನ್ನತಿ ಏನಿದೆ ಅಂದ್ರೆ ನಮ್ಮ ಅಂತಃಕರಣದಲ್ಲಿ ಯಾವೆಲ್ಲ ದುಷ್ಟ ಗುಣಗಳಿದೆ ಅದನ್ನ ಪಕ್ಕಕ್ಕೆ ಸರಿಸಿ ಒಳ್ಳೆಯ ಸಂಸ್ಕಾರವನ್ನ ನಮ್ಮ ಆತ್ಮನಲ್ಲಿ ತಂದ್ಕೊಳ್ಳೋದು ಈ ಮನುಷ್ಯ ಜೀವನದ ಮುಖ್ಯವಾದಂತಹ ಗುರಿ. ಈ ಗುರಿಯನ್ನ ಸಾಧಿಸೋದಕ್ಕೆ ನಾವು ಒಬ್ಬಂಟಿಯಾಗಿ ಪ್ರಯತ್ನ ಪಡ್ತಾ ಇರ್ತೀವಿ, ಅದು ಕೂಡ ಆಗಬಹುದು. ಆದ್ರೆ ಜೊತೆಯಲ್ಲಿ ಸ್ನೇಹಿತರೊಬ್ರಿದ್ದಾಗ ಏನಾಗತ್ತೆ ಅಂತ ಹೇಳಿದ್ರೆ, ನಮ್ಮನ್ನ ನಾವು ಅವಲೋಕಿಸ್ಕೊಳ್ಳೋದಕ್ಕಿಂತ ಚೆನ್ನಾಗಿ ಅವರು ನಮ್ಮನ್ನ ಅವಲೋಕಿಸೋದಕ್ಕೆ ಸಾಧ್ಯ ಆಗತ್ತೆ. ಅದರಲ್ಲೂ ಅಂತಹ ಹತ್ತಿರದ ಸಂಬಂಧ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಪತಿಪತ್ನಿಯರ ಸಂಬಂಧ. ಬಾಲ್ಯದಲ್ಲಿ ತಂದೆ ತಾಯಿಯರು ನಮ್ಮನ್ನ ಗುರುತಿಸ್ತಿರ್ತಾರೆ, ಅದಾದ ನಂತರ ನಮ್ಮ ಹಿರಿಯರು ಗುರುಗಳು ಯಾರಿರ್ತಾರೆ ಅವರು ನಮ್ಮನ್ನ ಗುರುತಿಸಿ ತಿದ್ದುತ್ತಾ ಇರ್ತಾರೆ. ಆದ್ರೆ ಅದೆಲ್ಲದಕ್ಕಿಂತ ಹೆಚ್ಚು ಪ್ರಭಾವಶಾಲಿಯಾಗಿರೋದು ಯಾವುದು ಅಂತಂದ್ರೆ ನಮ್ಮ ಸಂಗಾತಿಗಳು ನಮ್ಮನ್ನ ಅರ್ಥ ಮಾಡ್ಕೊಳ್ಳೋ ಅಂಥದ್ದು. ಯಾವಾಗ ನಾವು ಪರಸ್ಪರ ಅರ್ಥ ಮಾಡ್ಕೊಳ್ತೀವಿ ಸಂಗಾತಿಗಳನ್ನ, ಆಗ ನಮ್ಮ ಆತ್ಮೋನ್ನತಿ ಸಾಧ್ಯ ಇದೆ. ನೀನ್ ಯಾಕೆ ಹೀಗ್ ಮಾಡ್ತಾ ಇದೀಯಾ, ಇದ್ರ ಹಿಂದೆ ನಿನ್ನ ಯಾವ ಒಂದು ಸ್ವಭಾವ ಕೆಲಸ ಮಾಡ್ತಾ ಇದೆ, ಅದು ಒಳ್ಳೇದಾ ಕೆಟ್ಟದಾ, ಇದನ್ನ ಪರಸ್ಪರ ಅನಲೈಸ್ ಮಾಡ್ತಾ ವಿವೇಚನೆ ಮಾಡ್ತಾ ಮಾಡ್ತಾ ಒಂದೊಂದೇ ಹೆಜ್ಜೆ ಮುಂದಕ್ಕೆ ಹೋದಾಗೆ ಇಬ್ಬರ ಆತ್ಮೋನ್ನತಿಯೂ ಕೂಡ ಜೊತೆ ಜೊತೆಗೆ ಆಗ್ತಾ ಹೋಗುತ್ತೆ. ಇದಕ್ಕೆ ಒಂದು ಅತ್ಯುತ್ತಮವಾದಂತಹ ಉದಾಹರಣೆ ಅಂತ ಹೇಳಿದ್ರೆ, ವೇದದಲ್ಲಿ ಒಂದು ಸೂಕ್ತ ಇದೆ. ಆ ಸೂಕ್ತವನ್ನ ಕಂಡುಕೊಂಡಂತಹ ಋಷಿಗಳು ಅಂದ್ರೆ ಯಾರು ಅದನ್ನ ಕಂಡುಕೊಳ್ಬಹುದು ಅಂತ ಹೇಳಿದ್ರೆ, ಅದನ್ನ ದಂಪತಿಗಳಷ್ಟೇ ಕಂಡುಕೊಳ್ಳೋದಕ್ಕೆ ಸಾಧ್ಯ. ಮತ್ತು ಆ ಸೂಕ್ತದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಅದು ಕೂಡ ದಾಂಪತ್ಯ ಅನ್ನುವಂಥದ್ದೇ ಆ ಸೂಕ್ತದ ವಿಷಯ. ಅಂದ್ರೆ ಯಾವುದೇ ಒಂದು ಮಂತ್ರವನ್ನ ದರ್ಶನ ಮಾಡೋದು ಅನ್ನುವಂಥದ್ದು ಅವರ ವೈಯಕ್ತಿಕ ಸಾಧನೆ. ಮಾಡ್ತಾ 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 ಒಂದು ಹಂತದಲ್ಲಿ ಸತ್ಯದ ದರ್ಶನ ಅವ್ರಿಗಾಗತ್ತೆ, ಮಂತ್ರ ದರ್ಶನ ಆಗತ್ತೆ. ಆದ್ರೆ ಅದನ್ನ ದಂಪತಿಗಳಿಬ್ರು ಒಟ್ಟಿಗೆ ಆ ಹಂತಕ್ಕೆ ತಲುಪ್ತಾರೆ ಅಂತ ಹೇಳಿದ್ರೆ ಅದು ದಾಂಪತ್ಯದ ಸ್ನೇಹದ ಒಂದು ತುತ್ತ ತುದಿ. ಆ ತುದಿಯವರೆಗೂ ಕೂಡ ಹೋಗಬೇಕು ಅನ್ನುವಂಥದ್ದೇ. ಇದನ್ನ ಮುಚ್ಚಿಟ್ಕೊಳ್ತೀವಿ, ಒಳ್ಳೇದನ್ನ ತೋರಿಸ್ತಾ ಇರ್ತೀವಿ ಮೊದಲು ಮೊದಲಲ್ಲಿ ಆರಂಭದಲ್ಲಿ. ಆದ್ರೆ ಕ್ರಮಶಃ ಏನಾಗತ್ತೆ, ನಿತ್ಯ ಜೊತೆಲಿರ್ತೀವಿ, ನಿತ್ಯ ಕೆಲಸ ಮಾಡ್ತಾ ಇರ್ತೀವಿ. ಹೇಗೆ ನಾವು ಒಂದು ಪರದೆ ಹಾಕೊಂಡು ಬದುಕಕ್ ಸಾಧ್ಯ? ಇವ್ರ ಗುಣ ಅವ್ರ ಗುಣ ಅವ್ರಿಗೆ ಗೊತ್ತಾಗತ್ತೆ, ಅವ್ರ ಗುಣ ಅವರ ಗುಣ ಇವ್ರಿಗೆ ಗೊತ್ತಾಗತ್ತೆ. ಯಾವ್ದೋ ಒಂದು ವಿಷಯದಲ್ಲಿ ನಾವು ಇವ್ರನ್ನ ದ್ವೇಷಿಸ್ತೀವಿ, ನಾವು ಯಾವ್ದೋ ಒಂದು ವಿಷಯದಲ್ಲಿ ಇವ್ರನ್ನ ತಿರಸ್ಕರಿಸ್ತೀವಿ. ಇನ್ಯಾವುದೋ ಈ ಗುಣ ಇದೆ ಅದು ಮಾತ್ರ ಇವರಲ್ಲಿ ಇರ್ಲಿ, ಅಥವಾ ಅವ್ರು ಯಾರೋ ಹಾಗಿದ್ದಾರೆ ಆ ಥರ ನನ್ನ ಸಂಗಾತಿ ಇಲ್ಲ. ಈ ಎಲ್ಲ ಭಾವನೆಗಳು ಕೂಡ ಏನ್ ಮಾಡುತ್ತೆ ಅಂದ್ರೆ ಕುಟುಂಬವನ್ನ ಒಡೆಯತ್ತೆ. ಹಾಗಾಗಿನೇ ಅಲ್ಲಿ ಏನ್ ಹೇಳಿದ್ದಾರೆ, ಮೊದಲಲ್ಲಿ ಕೂಡ ಹೇಳಿದ್ರು ಸಮಾಪಹ, ಸಮಾನತೆಯಲ್ಲಿ ನಾವಿಬ್ರು ಕೂಡ ಬದುಕ್ತೀವಿ ಅಂತ. ಆ ಸಮಾನತೆ ಅಂತಂದ್ರೆ ಏನು, ಅದರ ಹೊಂದಾಣಿಕೆ ಅಂತಂದ್ರೆ ಏನು ಅಂತಂದ್ರೆ ನಮ್ಮ ಅಹಂಕಾರಗಳನ್ನ ಒಂದು ಮಾಡ್ಕೊಳ್ಳುವಂಥದ್ದು, ಈಗೋಗಳನ್ನ ಒಂದು ಮಾಡ್ಕೊಳ್ಳುವಂಥದ್ದು.
ನನ್ನ ಸಂಗಾತಿಗೆ ಯಾವುದೋ ಒಂದು ಶಕ್ತಿ ಇದೆಯಪ್ಪ, ನನಗಿಲ್ಲ ಅಂತಂದಾಗ ಅಯ್ಯೋ ನನಗಿಲ್ಲ ಅವರಿಗಿದೆ ಅನ್ನುವಂಥ ಕೀಳರಿಮೆ ನನಗೆ ಬರಬಾರ್ದು. ಹಾಗೆ ನನಗೆ ಯಾವುದೋ ಒಂದು ಶಕ್ತಿ ಇದೆ ಅವ್ರಿಗಿಲ್ಲ ಅಂದಾಗ ಓಹೋ ನಾನ್ ತುಂಬಾ ಶ್ರೇಷ್ಠ ಅವ್ರಿಗೇನು ಬರಲ್ಲ ಅಂತ ನಾವು ಅನ್ಕೊಳ್ಳೋ ಹಾಗಿಲ್ಲ. ಇಬ್ಬರದ್ದು ಕೂಡ ಏನು ಗುಣಾವಗುಣಗಳಿದೆ ಅದನ್ನ ಹೊಂದಿಸ್ಕೊಂಡು ಹೋಗ್ಬೇಕು. ಹೇಗೆ ಒಂದು ರಥಕ್ಕೆ ಎರಡು ಚಕ್ರಗಳಿರುತ್ತೋ ಆ ಚಕ್ರ ಇದೊಂಚೂರು ಹೆಚ್ಚು ಇದೊಂಚೂರು ಕಡಿಮೆ, ಇದು ದೊಡ್ಡದಾಗಿ ಇದು ಚಿಕ್ಕದಾಗಿ ಇದ್ರೆ ರಥ ಓಡಲ್ಲ. ಒಂದು ಚೂರಾಗಿ ಹೋಯ್ತು ಇನ್ನೊಂದು ಸರಿಯಾಗಿದೆ ಅಂದ್ರೇನು ರಥ ಓಡಲ್ಲ. ರಥ ಓಡಬೇಕು ಅಂತ ಹೇಳಿದ್ರೆ ಎರಡೂ ಕೂಡ ಹೊಂದಾಣಿಕೆಯಿಂದ ಸಮಾನವಾಗಿ ಮುಂದೆ ಹೋಗ್ಬೇಕು. ಅಂತಹ ಒಂದು ಸ್ನೇಹವನ್ನ ನಾವಿಬ್ರು ಕೂಡ ಅಚೀವ್ ಮಾಡ್ತೀವಿ ಅಂತ ಹೇಳಿ ಏಳನೇ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಮತ್ತು ಇದು ಅತ್ಯಂತ ಮುಖ್ಯವಾದಂತಹ ಒಂದು ಗುರಿಯೂ ಹೌದು. ಎಷ್ಟೇ ವರ್ಷ ಜೊತೆಲಿ ಬದುಕಿದ್ರೂ ಕೂಡ ಆ ಸ್ನೇಹ ಅನ್ನುವಂಥದ್ದನ್ನ ಗಳಿಸಕ್ಕೆ ಪರಸ್ಪರ ಸಮಾನರು, ಪಾರದರ್ಶಕತೆಯಿಂದ ಇಬ್ರು ಕೂಡ ಜೀವನ ಮಾಡಬಲ್ಲೆವು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಇದೆ. ಅನುಭವಸ್ಥರಾದಂತಹ ಎಷ್ಟೋ ಜನ ದಂಪತಿಗಳಿದ್ದೀರಾ, ನಿಮ್ಗೂ ಅದರ ಅನುಭವ ಖಂಡಿತ ಇರತ್ತೆ. ಹಾಗಾಗಿ ಇನ್ನು ಎಷ್ಟು ವರ್ಷಗಳ ಕಾಲ ಅವ್ರು ಅದನ್ನ ಸಾಧನೆ ಮಾಡ್ಬೇಕು, ಆ ಸಾಧನೆಯನ್ನ ನಾವು ಮಾಡ್ತೀವಿ ಅಂತ ಹೇಳಿ ಈಗ ಸಂಕಲ್ಪ ಮಾಡ್ತಾರೆ.
ॐ सखे सप्तपदी भव, सा मामनुव्रता भव। विष्णुस्त्वा नयतु। पुत्रान् विन्दावहै बहून्, ते सन्तु जरदष्टयः।
अनुव्रता भवामि।
ಇಲ್ಲಿಗೆ ಇಬ್ರು ಕೂಡ ಪತಿ ಪತ್ನಿಯರು ಅಂತ.